ನೀವು ಯಾವ್ದಾದ್ರು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತೀರಿ, ದಯಮಾಡಿ ಒಂದೇ ಒಂದು ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಶೇಫಾಲಿ ಜರಿವಾಲಾ ಇವರು ಒಬ್ರು ಆಕ್ಟ್ರೆಸ್ ಮತ್ತೆ ಮಾಡೆಲ್. ಇವರು ಹಾರ್ಟ್ ಅಟ್ಯಾಕ್ ಆಗಿ ಇತ್ತೀಚೆಗೆ ತೀರೋಗಿದ್ದಾರೆ ಅನ್ನುವಂಥದ್ದನ್ನ ನೀವೆಲ್ಲರೂ ಸಹಿತ ನ್ಯೂಸ್ ಪೇಪರ್ ಅಲ್ಲಿ, ಮೀಡಿಯಾದಲ್ಲಿ ಎಲ್ಲ ನೋಡೇ ಇರ್ತೀರಾ. ಇಷ್ಟು ಆಕ್ಟಿವ್ ಆಗಿರುವಂತ, ಪ್ರತಿದಿನ ಜಿಮ್ಗೆ ಹೋಗುವಂತ, ಒಳ್ಳೆ ಡಯಟ್ ಅನ್ನ ಮೇಂಟೈನ್ ಮಾಡುವಂತ, ಇಷ್ಟು ಹೆಲ್ದಿ ಆಗಿರುವಂತವರಿಗೆ ಸಹಿತ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂದ್ರೆ ನಾಳೆ ಯಾರಿಗ್ ಬೇಕಾದ್ರೂ ಸಹಿತ ಹಾರ್ಟ್ ಅಟ್ಯಾಕ್ ಆಗ್ಬೋದು. ಆದ್ರೆ ನಿಮ್ಗೊಂದು ವಿಷಯ ಗೊತ್ತಾ? ನಿಮ್ಗೆ ಏನಾದ್ರೂ ಹಾರ್ಟ್ ಅಟ್ಯಾಕ್ ಆಗ್ಬೇಕು ಅಂತ ಇದ್ರೆ ಅದು ಏಳರಿಂದ ಎಂಟು ದಿನಗಳ ಹಿಂದೆನೆ ಸಹಿತ ನಿಮ್ಮ ಬಾಡಿ ನಿಮಗೆ ವಾರ್ನಿಂಗ್ ಅನ್ನ ಕೊಡುತ್ತೆ. ಈ ವಾರ್ನಿಂಗ್ ಗಳನ್ನೇನಾದ್ರೂ ಸಹಿತ ನೀವು ಕಂಡಿಡ್ಕೊಂಡ್ರೆ ನೀವು ಈ ಹಾರ್ಟ್ ಅಟ್ಯಾಕ್ ಗಳಿಂದ ನಿಮ್ಮ ಪ್ರಾಣವನ್ನ ಬಚಾವ್ ಮಾಡ್ಕೋಬಹುದು. ಮೊದಲನೇದಾಗಿ ನಿಮ್ಗೆ ಕೋಲ್ಡ್ ಸ್ವೆಟ್ ಆಗುವಂತದ್ದು, ಅಂದ್ರೆ ತಣ್ಣಗೆ ಬೆವರು ಬರುವಂತದ್ದು. ಬೆವರು ಯೂಶುವಲಿ ಬಿಸಿಯಾಗಿ ಬರ್ತಿರುತ್ತೆ, ಆದ್ರೆ ನಿಮ್ಗೆ ಏನಾದ್ರೂ ತಣ್ಣಗೆ ಬೆವರು ಬರ್ತಾ ಇದ್ರೆ ಇದು ಒಂದು ಸೈನ್ ಆಗ್ಬೋದು. ಜೊತೆಗೆ ನಿಮ್ಗೆ ಏನಾದ್ರೂ ತುಂಬಾ ಜಾಸ್ತಿ ಚೆಸ್ಟ್ ಪೈನ್ ಆಗ್ತಾ ಇದ್ರೆ, ನಿಮ್ಮ ಚೆಸ್ಟ್ ಮೇಲೆ ಯಾರಾದ್ರೂ ಏನಾದ್ರೂ ಇಟ್ಟಿದ್ದಾರೆ ಅನ್ನೋ ತರ ಫೀಲ್ ಆಗೋದು, ನಿಮ್ಗೆ ಏನಾದ್ರೂ ನಿಮ್ಮ ಕೈ ಮತ್ತೆ ನಿಮ್ಮ ಜಾ ಲೈನ್ಸ್, ನೆಕ್ ಮತ್ತೆ ನಿಮ್ಮ ಬ್ಯಾಕ್ ಏನಾದ್ರೂ ತುಂಬಾ ಜಾಸ್ತಿ ಪೈನ್ ಆಗ್ತಾ ಇದ್ರೆ ಇದು ಸಹಿತ ಒಂದು ಸಿಗ್ನೇಚರ್ ಆಗಿರುತ್ತೆ. ತುಂಬಾ ಜಾಸ್ತಿ ಶಾರ್ಟ್ನೆಸ್ ಆಫ್ ಬ್ರೆತ್ ಆಗ್ತಾ ಇದ್ರೆ, ತುಂಬಾ ಜಾಸ್ತಿ ನಾಸಿಯಾ, ವಾಮಿಟಿಂಗ್ ತರ ಆಗ್ತಾ ಇದ್ರೆ, ತುಂಬಾ ಜಾಸ್ತಿ ಫೆಟಿಗ್ ಫೀಲ್ ಆಗ್ತಾ ಇದ್ರೆ ದಯಮಾಡಿ ನೀವು ಒಮ್ಮೆ ಹಾಸ್ಪಿಟಲ್ ಹೋಗಿ ಟೆಸ್ಟ್ ಮಾಡಿಸಿ. ನಾನು ಈ ಎಲ್ಲಾ ವಿಷಯಗಳನ್ನ ನಾನು ಸ್ವತಃ ಹುಟ್ಟಾಕೊಂಡೇನೆ ಹೇಳ್ತಾ ಇಲ್ಲ. American Health Association, Cleveland Clinic Health Essentials ಅವರು ಪಬ್ಲಿಷ್ ಮಾಡಿರುವಂತಹ ಆರ್ಟಿಕಲ್ ನಲ್ಲಿ ಏನಿದೆ ನಾನು ಆ ವಿಚಾರವನ್ನ ನಿಮ್ಗೆ ಹೇಳಿದ್ದೀನಿ. ದಯಮಾಡಿ ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಇದರಿಂದ ಯಾರಾದರೂ ಒಬ್ಬರ ಪ್ರಾಣ ಉಳಿಬಹುದು. ಸಮಾಜಕ್ಕೆ ಇದರಿಂದ ಏನಾದ್ರೂ ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ ಅನ್ನೋ ತರ ಇದ್ರೆ ಮಾತ್ರ ನೀವು ನನ್ನನ್ನ ಫಾಲೋ ಮಾಡಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನನ್ನನ್ನ ಫಾಲೋ ಮಾಡಬೇಡ್ರಿ. Good or bad comment session ನಿಮ್ಗೋಸ್ಕರನೇ open ಇದೆ, ಅದನ್ನ ಫಿಲ್ ಮಾಡುವಂತದ್ದು ನಿಮ್ಗೆ ಬಿಟ್ಟಿದ್ದು. ನಮಸ್ತೆ, ಜೈ ಹಿಂದ್.